Hi hello, welcome back to my channel. ಇವತ್ತು ಸಿಂಪಲ್ಲಾಗಿ ಒಂದು ಬಿರಿಯಾನಿ ಮಾಡೋದ ಅಂತ ಮಾಡ್ತಾಯಿದ್ದೀನಿ ನೋಡಿ. ಇದು ಪಲಾವ್ ಎಲೆ ಹಾಕ್ತೀನಿ. ಇದು ಓಲ್ಡ್ ಸ್ಪೈಸಸ್ಸು ನೋಡಿ, ಚಕ್ಕೆ, ಲವಂಗ ಮತ್ತು ಏಲಕ್ಕಿ, ಮರಾಠ ಮೊಗ್ಗು, ಅನಾನಸ್ ಹೂವು ಮತ್ತು ಕಲ್ಲು ಹೂವು, ಇದು ಜಾಕಾಯಿ, ಜಾಪತ್ರೆ ಪುಡಿ ಮಾಡ್ಕೊಂಡಿರೋದು. ಇದನ್ನು ಹಾಕೋಣ ಇವಾಗ. ಹಾಕಿದ್ಮೇಲೆ ಹಿಂದೆಯೇ ಈರುಳ್ಳಿ ಹಾಕೋಣ. ಮತ್ತು ಇದು ಇದು ಪಲಾವ್ ಎಲೆ, ಇದನ್ನು ಹಾಕೊಂಬಿಡೋಣ. ಈಗ ಅದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಅದನ್ನು. ಅದು ಈರುಳ್ಳಿ ಫ್ರೈ ಆಗ್ತಾಯಿದೆ ನೋಡಿ. ಇದು ಒಂದು ಏಳು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಇದು ಖಾರಕ್ಕೆ. ಇದು ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ ಇದನ್ನ ಮೊದಲು. ಆನಿಯನ್ ಫ್ರೈ ಆಗಿದೆ. ಈಗ ಎರಡು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಬಿಡೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗಿದೆ. ಈಗ ಟೊಮೊಟೊನ ಹಾಕೊಳ್ಳೋಣ ಇದಕ್ಕೆ. ಬೇಯೋದಕ್ಕೆ ಸ್ವಲ್ಪ ಟ ಉಪ್ಪು ಹಾಕತ್ತೀನಿ. ಇದು ಟೊಮೊಟೊ ಬೇಯಬೇಕಲ್ಲ, ಅದಕ್ಕೆ. ತೊಳೆದಿಟ್ಕೊಂಡಿರೋ ಪುದೀನ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಸೊಪ್ಪು ಟೊಮೊಟೊನೆಲ್ಲ ಬೆಂದಿದೆ. ಇವಾಗ ಮೊಸರು ಹಾಕ್ತೀನಿ. ಸಾಕಿಷ್ಟು ಮೊಸರು. ಗರಂ ಮಸಾಲ ಒಂದು ಸ್ಪೂನು, ಬಿರಿಯಾನಿ ಪೌಡ್ರ್ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಈ ಗರಂ ಮಸಾಲೆನೂ ಬಿರಿಯಾನಿ ಪೌಡ್ರ್ ಹಾಕಿದ್ದೀವಲ್ಲ, ಸ್ವಲ್ಪ ಹಂಗೆ ಫ್ರೈ ಮಾಡ್ಕೊಂಬಿಡೋದ ಮಸಾಲೆ ಜ ಇದ್ರ ಜೊತೆಲಿ, ಈರುಳ್ಳಿ ಟೊಮೊಟೊ ಜೊತೆಲಿ. ಸಾಕಿಷ್ಟು ನೋಡಿ. ಚಿಕನ್ನು ಮ್ಯಾರಿನೇಟ್ ಮಾಡಿ ಮಡಗಿದೆ. ಮ್ಯಾರಿನೇಟ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೊಸರು ಮತ್ತು ಅರಶಿನ, ಒಂದು ಸ್ವಲ್ಪ ಗರಂ ಮಸಾಲೆ ಹಾಕಿ ಮ್ಯಾರಿನೇಟ್ ಮಾಡಿ ಮಡಗಿದೆ. ಈಗ ಅದನ್ನು ಹಾಕೋಣ ಇದಕ್ಕೆ. ಚಿಕನ್ನು ಸ್ವಲ್ಪ ಬೇಯಲಿ, ಮುಚ್ಚಿಬಿಡೋಣ ಈಗ. ಚಿಕನ್ ಬೆಂದಿದೆ ನೋಡಿ. ಈಗ ಇದಕ್ಕೆ ಎರಡು ಗ್ಲಾಸು ಅಕ್ಕಿಗೆ ಮೂರುವರೆ ಗ್ಲಾಸು ನೀರು ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಜಾಸ್ತಿ ನೀರು ಹಾಕ್ಬಾರ್ದು, ಅನ್ನ ಮುದ್ದೆ ಮುದ್ದೆ ಹಂಗೆ ಆಗ್ಬಿಡುತ್ತದು. ಉಪ್ಪು ಸರಿ ಇದೆಯಾ ಅಂತ ಒಂದು ಸರಿ ಚೆಕ್ ಮಾಡ್ಕೊಂಬಿಡೋಣ. ಉಪ್ಪು ಬೇಕು ಇನ್ನೊಂದು ಸ್ವಲ್ಪ ಇದಕ್ಕೆ. ಉಪ್ಪು ಕರೆಕ್ಟಾಗಿದೆ. ಅದು ಸ್ವಲ್ಪ ಕುದಿ ಬರಲಿ, ಅದು ಚೆನ್ನಾಗಿ ಕುದೀತಾ ಇದೆ ನೋಡಿ. ಇದು ಬಾಸುಮತಿ ರೈಸು ತೊಳೆದು ನೆನೆಸಿ ಸೋತ್ಸಿಟ್ಕೊಂಡಿದ್ದೆ, ಇದು ಹಾಕ್ಬಿಡೋಣ ಈಗ.
ಸ್ವಲ್ಪ ಹೊತ್ತು ಕುದೀಲಿ, ಇದು ಮುಚ್ಚಿರೋಣ. ಕುದಿ ಬಂದ ಮೇಲೆ ಕುಕ್ಕರ್ ಲಿಡ್ ಹಾಕೋಣ. ಕುದೀತಾ ಇದೆ ನೋಡಿ, ಚೆನ್ನಾಗಿ ಬೇಯ್ತಾ ಇದೆ. ಇವಾಗ ಒಂದು ಸಾರಿ ತಿರುಗಿಸ್ಬಿಟ್ಟು ಎರಡು ವಿಷಲ್ ಬಂದುಬಿಟ್ರೆ ರುಚಿಯಾದ ಸಿಂಪಲ್ಲಾದ ಬಿರಿಯಾನಿ, ಚಿಕನ್ ಬಿರಿಯಾನಿ ರೆಡಿ. ನೋಡಿ, ಬ್ಯಾಚುಲರ್ಸ್ಗೆ ಅನುಕೂಲ ಆಗೋ ಥರ simple chicken biryani, tasty ಟೇಸ್ಟಿಯಾದ ಚಿಕನ್ ಬಿರಿಯಾನಿ ರೆಡಿಯಾಗಿದೆ ನೋಡಿ. ಬಿಸಿ ಬಿಸಿ ಸಿಂಪಲ್ ಬಿರಿಯಾನಿ ಕಬಾಬು ರೆಡಿಯಾಗಿದೆ. ಬನ್ನಿ ಊಟಕ್ಕೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಿಸಿ ಬಿಸಿ ಬಿರಿಯಾನಿ, ಸಿಂಪಲ್ ಬಿರಿಯಾನಿ ರೆಡಿ.